ಆತ್ಮೀಯರೇ ನಮಸ್ಕಾರ, ನಾನು MANJUNATH M SHASTRI. ಇವತ್ತಿನ ಈ ವಿಡಿಯೋದಲ್ಲಿ ಇನ್ಶೂರೆನ್ಸ್ ಮಾಡಿದ ಪ್ರತಿಯೊಬ್ಬರು ತಮ್ಮ ಪಾಲಿಸಿಗಳನ್ನು ಹೇಗೆ ಯಾವ ರೀತಿಯಾಗಿ ಇಟ್ಕೋಬೇಕು ಎನ್ನುವುದನ್ನು ಕೇವಲ ಎಂಟು ಪಾಯಿಂಟ್ಸ್ಗಳ ಮೂಲಕ ನಾನು ನಿಮಗೆ ತಿಳಿಸ್ತೇನೆ. ಎಲ್ಲ ಪಾಯಿಂಟ್ಸ್ಗಳು ಬಹಳ ಇಂಪಾರ್ಟೆಂಟ್. ಮೊದಲನೇದಾಗಿ, ನೀವು ಮಾಡಿಸಿರುವ ಎಲ್ಲ ಪಾಲಿಸಿ ಬಾಂಡ್ಗಳು ನಿಮ್ಮ ಮನೆಯಲ್ಲಿ ಸರಿಯಾಗಿ ಒಂದು ಕಡೆ ಇದೆಯೇ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಸಿಗದೇ ಇರುವಂಥ ಬಾಂಡ್ ಯಾವುದಾದ್ರೂ ಇದ್ದರೆ ನೀವು ಡೂಪ್ಲಿಕೇಟ್ ಬಾಂಡನ್ನು ಇನ್ಶೂರೆನ್ಸ್ ಆಫೀಸಿಗೆ ಹೋಗಾಗಲಿ ಅಥವಾ ನಿಮ್ಮ ಇನ್ಶೂರೆನ್ಸ್ ಏಜೆಂಟ್ರ ಕೈಲಾಗಲಿ ಮಾಡಿಸ್ಕೋಬೇಕು. ಎರಡು, ಒಂದು ವೇಳೆ ನಿಮಗೆ ನೀವು ಮಾಡಿಸಿದ ಪಾಲಿಸಿಗಳು ಎಷ್ಟಿದೆ ಅಂತಾನೆ ಗೊತ್ತಿಲ್ಲ ಅಂದರೆ ನಿಮ್ಮ ಹತ್ತಿರದ ಇನ್ಶೂರೆನ್ಸ್ ಆಫೀಸಿಗೆ ಹೋಗಿ date of birth, mobile number, ಹೆಸರನ್ನು ಕೊಟ್ಟು ಸರ್ಚ್ ಮಾಡಿಸಿ ಪಾಲಿಸಿ ನಂಬರನ್ನು ತಗೊಳ್ಳಿ. ಅಥವಾ ನಿಮ್ಮ ಹತ್ತಿರದ ಇನ್ಶೂರೆನ್ಸ್ ಏಜೆಂಟ್ರಿಗೆ date of birth, mobile number ಮತ್ತು ಹೆಸರನ್ನು ಕೊಟ್ಟು ಸರ್ಚ್ ಮಾಡಿಸಿ ಪಾಲಿಸಿ ನಂಬರನ್ನು ತಗೊಳ್ಳಿ. ಮೂರು, ನಿಮ್ಮ ಪಾಲಿಸಿಯ ರಿನ್ಯೂವಲ್ ಪ್ರೀಮಿಯಂ ತುಂಬಲಿಕ್ಕೆ ಆಫೀಸಿಂದ ಮೆಸೇಜ್ ಬರುತ್ತೆ, ಇನ್ಶೂರೆನ್ಸ್ ಅಡ್ವೈಸರಿಂದನೂ ಮೆಸೇಜ್ ಬರುತ್ತೆ. ಅದಲ್ಲದೆ ಮೊದಲು ನೀವು ಯು ಪಿ ಐಯಿಂದ ಪೇಮೆಂಟ್ ಮಾಡಿದರೆ ನಿಮಗೆ ಅಲ್ಲಿ ಪ್ರೀಮಿಯಂ ತುಂಬೋ ರಿಮೈಂಡರ್ ನೋಟಿಫಿಕೇಶನ್ ಕೂಡ ಬರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನಿಮ್ಮ ಪಾಲಿಸಿಯ ಪ್ರೀಮಿಯಮನ್ನು ತುಂಬಿದ ತಕ್ಷಣ ರಿಸಿಪ್ಟ್ನ ಕೆಳಗಡೆ ಅಥವಾ ಬಲಗಡೆ ನೆಕ್ಸ್ಟ್ ಪ್ರೀಮಿಯಂ ಡ್ಯೂ ಡೇಟ್ ಅಂತ ಇರುತ್ತೆ. ಅದನ್ನು ನೀವು ಮನೆಯಲ್ಲಿ ಕ್ಯಾಲೆಂಡರ್ನಲ್ಲಾಗಲಿ ಅಥವಾ ನಿಮ್ಮ ನೋಟ್ಬುಕ್ನಲ್ಲಾಗಲಿ ಪಾಲಿಸಿಯ number, premium amount, next premium due date ಬರೆದಿಟ್ಕೊಂಡ್ರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಪಾಲಿಸಿಯ ಪ್ರೀಮಿಯಂ ತುಂಬೋದನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಾಲ್ಕು, ನಿಮ್ಮ ಪಾಲಿಸಿಯಲ್ಲಿರುವಂಥ ಅಡ್ರೆಸ್ಸು ನೀವು ಇರುವಂಥ ಅಡ್ರೆಸ್ಸು ಬೇರೆ ಬೇರೆ ಇದ್ದರೆ ಅಡ್ರೆಸ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಚೇಂಜ್ ಆಗಿದ್ದರೆ ಮೊಬೈಲ್ ನಂಬರನ್ನು ಚೇಂಜ್ ಮಾಡ್ಕೊಳ್ಳಿ. ಒಂದು ವೇಳೆ bank account add ಆಗಿಲ್ಲ ಅಂದರೆ ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ನಿಮ್ಮ ಹತ್ತಿರದ ಇನ್ಶೂರೆನ್ಸ್ ಆಫೀಸಿಗೆ ಹೋಗಾದರೂ ಮಾಡ್ಕೊಳ್ಳಿ ಅಥವಾ ನಿಮ್ಮ ನಿಯರೆಸ್ಟ್ ಇನ್ಶೂರೆನ್ಸ್ ಅಡ್ವೈಸರಿಂದ ಕೂಡ ಮಾಡ್ಕೋಬೋದು. ಒಂದು ವೇಳೆ ನೀವು ಬೇರೆ ಊರಿನಲ್ಲಿದ್ದರೆ ಒಂದಷ್ಟು ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಪ್ರಾಪರ್ ಡಾಕ್ಯುಮೆಂಟನ್ನು ಅಟ್ಯಾಚ್ ಮಾಡಿ ಮೇಲ್ ಮುಖಾಂತರನೂ ಮಾಡ್ಕೋಬೋದು. ಐದು, ಒಂದು ವೇಳೆ ನಿಮ್ಮ ಪಾಲಿಸಿ ಬಾಂಡನ್ನು ನೀವು ಬ್ಯಾಂಕ್ನಲ್ಲಿ ಲೋನಿಗೆ ಪ್ಲೆಡ್ಜ್ ಇಟ್ಟಿದ್ದರೆ ಬ್ಯಾಂಕ್ನ ಲೋನ್ ಕ್ಲಿಯರ್ ಆದ ನಂತರ ನೀವು ಆ ಪಾಲಿಸಿ ಬಾಂಡನ್ನು ಮನೆಗೆ ತಂದಿಡೋ ಬದಲು ಅದನ್ನು ಇನ್ಶೂರೆನ್ಸ್ ಆಫೀಸ್ನಲ್ಲಿ REASSIGNMENT ಮಾಡಿಸ್ಕೊಂಡು ಸರಿಯಾದ ನಾಮಿನಿಯನ್ನು ಆ್ಯಡ್ ಮಾಡಿಸಿ ಆಮೇಲೆ ಮನೆಗೆ ತಂದಿಟ್ಕೋಬೇಕು. ಇಲ್ಲ ಅಂದರೆ ಬ್ಯಾಂಕ್ ಲೋನ್ ಕ್ಲಿಯರ್ ಆಗಿದ್ದರೂ ಬಾಂಡ್ ನಿಮ್ಮ ಹತ್ರ ಇದ್ದರೂ ಆ ಇನ್ಶೂರೆನ್ಸ್ನ ಎಲ್ಲ ಹಕ್ಕುಗಳು ಬ್ಯಾಂಕಿಂದೇ ಆಗಿರುತ್ತೆ.
ಆರು, ಇದು ಬಹಳ ಇಂಪಾರ್ಟೆಂಟ್. ನಿಮ್ಮ ಹೆಸರಲ್ಲಿರುವಂಥ ಎಲ್ಲ ಪಾಲಿಸಿಗಳ ನಾಮಿನಿ ನೇಮು ಸರಿಯಾಗಿದೆಯೇ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ಒಂದೊಂದು ಸಲ ಪಾಲಿಸಿ ಪ್ರಾರಂಭದಲ್ಲಿ ಯಾರ ಹೆಸರಲ್ಲಿ ನಾಮಿನಿ ಇರುತ್ತೋ ಅವರು ಇರಲ್ಲ, ಅದೇ ನಾಮಿನಿನೇ ಕಂಟಿನ್ಯೂ ಆಗ್ತಾ ಇರುತ್ತೆ. ನಾಮಿನಿ ಹೆಸರು ಕರೆಕ್ಟ್ ಇಲ್ಲ ಅಂದರೆ ಸರಿ ಮಾಡಿಸ್ಕೊಳ್ಳಿ. ಏಳನೇದಾಗಿ, ಯಾರು ಮಗುವಿನ ಹೆಸರಲ್ಲಿ ಪಾಲಿಸಿ ಮಾಡ್ತಿರ್ತಾರೋ ಆ ಮಗುವಿಗೆ ಹದಿನೆಂಟು ವರ್ಷ ಆದಮೇಲೆ ಪಾಲಿಸಿಯ ಪ್ರೀಮಿಯಂ ತುಂಬ್ತಾ ಇದ್ದರೆ ಆ ಪಾಲಿಸಿಗೆ ಫ್ರೆಶ್ nomination add ಮಾಡ್ಕೋಬೇಕು. ಅಂದರೆ ಮಗುವಿಗೆ ಹದಿನೆಂಟು ವರ್ಷ ಆದಮೇಲೆ ಮಗು ಮೇಜರ್ ಆದ ತಕ್ಷಣ ಮಗುವಿನ ಹೆಸರಲ್ಲಿರೋ ಪಾಲಿಸಿಗೆ ನಾಮಿನಿ ಆ್ಯಡ್ ಮಾಡ್ಕೋಬೇಕು. ಎಂಟು, ಕೊನೆಯದಾಗಿ ಹೆಲ್ತ್ ಇನ್ಶೂರೆನ್ಸ್. ಮೆಡಿಕ್ಲೇಮ್ ಪಾಲಿಸಿಯನ್ನು ಯಾರು ಮಾಡಿಸಿರ್ತಾರೋ ಅವರು ಹೆಲ್ತ್ ಇನ್ಶೂರೆನ್ಸ್ ಕಾರ್ಡನ್ನು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ನಂಬರನ್ನು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಬಾಂಡನ್ನು ಮನೆಯ ಎಲ್ಲ ಸದಸ್ಯರಿಗೂ ತಿಳಿಸಿಡಬೇಕು. ಯಾಕೆಂದರೆ ತುರ್ತು ಸಂದರ್ಭ ಬಂದಾಗ ಹಾಸ್ಪಿಟಲ್ನಲ್ಲಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸೌಲಭ್ಯಕ್ಕೆ ಅವಶ್ಯಕತೆ ಬರುತ್ತೆ. ಆತ್ಮೀಯರೇ, ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಬೇರೆಯವರಿಗೆ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನನ್ನು ಒತ್ತಿ. ಇದರಿಂದ ಮುಂದಿನ ಎಲ್ಲ ಮಾಹಿತಿಯ ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಇನ್ನೊಂದು ಉತ್ತಮವಾದ ಮಾಹಿತಿಯ ವಿಡಿಯೋವನ್ನು ಆದಷ್ಟು ಬೇಗನೆ ತಗೊಂಡು ನಿಮ್ಮ ಮುಂದೆ ಬರ್ತೇನೆ. ನಾವೆಲ್ಲರೂ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳೋಣ. ನಮಸ್ಕಾರ.